ಕಲಬುರಗಿಯ ಬಂಜಾರ ಭವನದಲ್ಲಿ ಬಂಜಾರ, ಭೋವಿ, ಕೊರಚ ಮತ್ತು ಕೊರಮ ಸಮಾಜಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ ಸಮಾರಂಭ ಜರುಗಿಸಲಾಯಿತು. ಈ ಸಮಾರಂಭಕ್ಕೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಮಾಜಿ ಸಚಿವರಾದ ರೇವನಾಯಕ್ ಬೆಳಮಗಿ, ಜೇಮ್ ಸಿಂಗ್ ಜಿ ಮಹಾರಾಜ್, ಮುರಹರಿ ಮಹಾರಾಜ್ ಇತರರು ಉಪಸ್ಥಿತ. ಸಂದರ್ಭದಲ್ಲಿ ಶಾಸಕರು ಸಂಘಕ್ಕೆ ಶುಭ ಕೋರಿದರು.
ಸನ್ಮಾನ್ಯ ರೇವಣ್ಣ ಬೆಳಮಗಿಯವರೇ, ಇನ್ನೋರ್ವ ಆತ್ಮೀಯ ಗೆಳೆಯರಾದ ಸನ್ಮಾನ್ಯ ರಾಮಚಂದ್ರ ಜಾಧವ್ ಅವರೇ, ನನ್ನ ಆತ್ಮೀಯ ಮಿತ್ರರಾದ ಲಾಲಮ್ಮರು, ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಪ್ರದೇಶ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರೇ ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಲಲಿತಾ ರವಿ ರಾಠೋಡ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರೇ, ಆತ್ಮೀಯ ಗೆಳೆಯರು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಶಿವಣ್ಣ ಅವರೇ ಮತ್ತು ನಮ್ಮ ಶಾಮರಾವ್ ಪಾವಲ್ ಅಧ್ಯಕ್ಷರೇ, ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ನಾಲ್ಕು ಹೇಳಿಕೆ: ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ನಾವು ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದಾಗ ನಮಗೇನು ಅನ್ಯಾಯ ಆಗಿದೆ, ನಮಗೆ ಸಿಗ್ತಕ್ಕಂಥ ಸಮಪಾಲು ಸಮಪಾಲು ಸಿಗ್ತಾ ಇದೆಯೋ ಇಲ್ಲೋ.
ಪೂಜ್ಯ ಶ್ರೀ ಜೇಮ್ ಸಿಂಗ್ ಮಹಾರಾಜರು ಸಂಘಕ್ಕೆ ಆಶೀರ್ವಚನ ನೀಡಿದರು.
जय सेवालाल केतो मार वाक्येन काई विराम।
ಅದೇ ರೀತಿಯಾಗಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ತಿಪ್ಪಣ್ಣಪ್ಪ ಒಡೆಯರ್ ಕೂಡ ಮಾತಾಡಿದರು.
ಕೇವಲ ನಮ್ಮ ನಾಲ್ಕೈದು ಜಾತಿಗಳು ಇದರಲ್ಲಿ ಬರಲ್ಲ ಅಂತಕ್ಕಂಥದ್ದು ನಾವು ಮನದಟ್ಟು ಮಾಡಿಕೊಂಡು ಈ ಒಂದು ಸಂಘದ ಮುಖಾಂತರ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ.